ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಫೈನಲಿ ನನ್ನ ಸೀಮಂತ ಕಾರ್ಯಕ್ರಮ ದಿನ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ಫುಲ್ ಡೇ ನನ್ನ ಸೀಮಂತ ಕಾರ್ಯಕ್ರಮ ನೋಡಿ ನನಗೂ ಸಹಿತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಹಿತ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆಲ್ರೆಡಿ ಇವಾಗ ತುಂಬ ಟೈಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಆ ಕರೆಕ್ಟು ಟೈಮಿಂಗ್ಸ್ಗೆ ಮಾಡಬೇಕು ಅಂತ ಹೇಳಿದ್ದಾರೆ, ಆವಾಗ ಚೆನ್ನಾಗಿ ಟೈಮಿಂಗ್ಸ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ನಾನು ಬೇಗ ಬೇಗನೆ ರೆಡಿ ಆಗ್ತಾ ಇದ್ದೀನಿ. ಲಾಸ್ಟಿಗೆ ಸ್ಯಾರಿ ಹೇಗಿದೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನಾನೇ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಬೇರೆ ಯಾರು ಸಹಿತ ಮೇಕಪ್ ಮಾಡ್ತಾ ಇಲ್ಲ, ನಾನೇ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ನೀಟಾಗಿ ಕಾಣೋ ಥರ ನಾನು ಇಲ್ಲಿ ಮೇಕಪ್ಪನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಓವರ್ ಮೇಕಪ್ ಏನೂ ಮಾಡ್ಕೋತಾ ಇಲ್ಲ. ನನಗೆ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಪ್ರೈಮರನ್ನು ಹಾಕ್ಕೊಂಡಿದ್ದೀನಿ. ಪ್ರೈಮರನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಮೇಕಪ್ಪು ಕೂರುತ್ತೆ, ಅದಕ್ಕೋಸ್ಕರನೇ ಪ್ರೈಮರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಫೌಂಡೇಶನ್ ಹಾಕ್ಕೊಳ್ತಾ ಇದ್ದೀನಿ. ಈ ಫೌಂಡೇಶನ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ ಡಾಸಲರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಮೊನ್ನೆ ಆರ್ಡರ್ ಮಾಡಿದ್ದೆ ಅಲ್ವಾ ಮೀಶೋದಿಂದ ತುಂಬ ಚೆನ್ನಾಗಿ ಬಂದಿತ್ತು. ಒಂದೊಂದು ಚೆನ್ನಾಗಿ ಬರೋದಿಲ್ಲ ಮೀಶೋದಿಂದ. ಇವತ್ತು ತುಂಬ ಚೆನ್ನಾಗಿ ನಂದು ಫೌಂಡೇಶನ್ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಓವರ್ ಮೇಕಪ್ ಮಾಡಿಕೊಂಡ್ರೆ ನನಗೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಕಾಂಪ್ಯಾಕ್ಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಕಂಪನಿದೆ ಕಾಂಪ್ಯಾಕ್ಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ತುಂಬ ಲೇಟಾಗುತ್ತೆ ಏನೋ, ಲೇಟಾಗುತ್ತೆ ಅಲ್ವಾ ಅಂತ ಹೇಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಲೇಟಾದರೆ ನಾವು ಮುಂದೆ ಯಾವುದು ಚೆನ್ನಾಗಿದೆ ಅಂತ, ಟೈಮಿಂಗ್ ಚೆನ್ನಾಗಿದೆ ಅಂತ ನೋಡಿಬಿಟ್ಟು ನಾವು ಮುಂದೆ ನಾನು ಸೀಮಂತ ಕಾರ್ಯಕ್ರಮನ ಮಾಡ್ಕೊಳ್ಬೇಕಾಗುತ್ತೆ. ನನ್ನ ಹಸ್ಬೆಂಡ್ ತಂಗಿ ಗಂಡನೇ ಅವರು ಚೆನ್ನಾಗಿ ನೋಡ್ತಾರೆ, ಜಾತಕ ಆಗಿರ್ಬೋದು, ಟೈಮಿಂಗ್ಸ್ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿ ನೋಡ್ತಾರಲ್ವ, ಅವ್ರನ್ನೂ ಸಹಿತ ಕೇಳಬೇಕಾಗುತ್ತೆ. Finally ನನ್ನ ಲುಕ್ಕು ಹೇಗೆ ಕಾಣ್ತಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಆಲ್ರೆಡಿ ಟೈಮಿಂಗ್ಸ್ ಆಗಿರೋದ್ರಿಂದ ಎಲ್ಲನೂ ಸಹಿತ ಬೇಗ ಬೇಗನೆ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಸಾಲಿಲ್ಲ, ತುಂಬ ಟೈಮ್ ಆಗ್ತಾಯಿದೆ. ನಮ್ಮ ಅಕ್ಕನೂ ಸಹಿತ ಪಾಪ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಸಹಿತ ಬಂದು ರೆಡಿ ಆಗಬೇಕು ಮತ್ತು ಅದೆಲ್ಲನೂ ಸಹಿತ ಇದು ಮಾಡಬೇಕಾಗುತ್ತೆ. ಇಲ್ಲಿ ನೀವು ನೋಡೋದಾದ್ರೆ ಡೆಕೋರೇಷನ್ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಾಡ್ತೀವಿ ಅಂತ. ತುಂಬ ಸಿಂಪಲಾಗಿ ಏನು ಬೇಡ ಅಂತ ಸುಮ್ಮನೆ ಹಾಗೆ ಕೂರಿಸಿ ಮಾಡೋಣ ಅಂದ್ಕೊಂಡ್ವಿ. ಆದರೆ ನನ್ನ ಹಸ್ಬೆಂಡು ಡೆಕೋರೇಷನ್ ಎಲ್ಲ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಲೇಟಾಗಿದೆ, ಆದರೂ ಸಹಿತ ಡೆಕೋರೇಷನ್ ಫೈನಲಾಗಿ ಈ ರೀತಿಯಾಗಿ ಬಂದಿದೆ. ಈ ಒಂದು ಶಾಲ್ ಬಂದ್ಬಿಟ್ಟು ಅಮ್ಮಗೆ ಸನ್ಮಾನ ಮಾಡಿರೋದಲ್ವ, ದೇವಸ್ಥಾನದಲ್ಲಿ ಕೊಡ್ತಾರಲ್ವ, ಅದನ್ನೇ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ಯಾರಿಗೆ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು, ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಈ ರೀತಿಯಾಗಿ ಪಾಪ ಮಾಡ್ತಾ ಇದ್ದಾರೆ. ಅವ್ರದ್ದು ಸಹಿತ ಸ್ನಾನ ಆಗಿಲ್ಲ ಇನ್ನು, ಎಲ್ಲನೂ ಸಹಿತ ಮಾಡ್ತಾ ಇದ್ದಾರೆ. ಇನ್ನು ನೋಡಬೇಕು ಏನೇನಾಗುತ್ತೆ ಏನೋ ಅಂತ ಮುಂದೆ ನೋಡ್ತಾ ಹೋಗಬೇಕಾಗುತ್ತೆ. ಹೂವು ಹಣ್ಣು ಎಲ್ಲ ನಮ್ಮಮ್ಮ ಜೋಡಿಸ್ತಾ ಇದ್ದಾರೆ ಸದ್ಯಕ್ಕೆ. ಇಲ್ಲಿ ನಾನು ಇನ್ನೂ ರೆಡಿ ಆಗ್ತಾ ಇದ್ದೀನಿ. ಫೈನಲಾಗಿ ನಾನೊಬ್ಬಳು ರೆಡಿ ಆದರೆ ಸಾಕು ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಇವತ್ತಂತೂ ಯಶುದು ಹೇಳಬೇಕು ಅಂದರೆ ಫಸ್ಟು ನಾನು ಯಶುಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಯಶುದು ಸಹಿತ ಸ್ನಾನ ಆಗಿಲ್ಲ, ಯಾಕೋ ಬೇಗ ಬೇಗನೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಮಾಡೋದ್ರಿಂದ ಯಶುದು ಸಹಿತ ಸ್ನಾನ ಆಗಿಲ್ಲ. ನನ್ನ ಹಸ್ಬೆಂಡೇ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಡೆಕೋರೇಷನ್ ಮಾಡಿದ್ಮೇಲೆ ಯಶುಗೆ ಆಮೇಲೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಆವಾಗಲೇ ಹೇಳ್ದಂಗೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಏನೇನು ಮಾಡಿದ್ದೆ ಅಲ್ವಾ, ಆ ರವೆ ಉಂಡೆ, ಚಕ್ಲಿ, ಕೋಡುಬಳೆ ಅದೆಲ್ಲ ರೆಡಿ ಮಾಡಿದ್ದೆ ಅಲ್ವಾ, ಹೂವು ಹಣ್ಣು ಎಲ್ಲನೂ ಸಹಿತ ನಿಧಾನಕ್ಕೆ ಎಲ್ಲ ತಟ್ಟೆಗೆ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಸೀಮಂತ ನಡೆಯುತ್ತೋ ಏನೋ ಅಂತ ತುಂಬ ಅಂದರೆ ತುಂಬ ಭಯ ಆಗಿಬಿಟ್ಟಿತ್ತು. ಒಂದೇ ಸೀಮಂತ ಕಾರ್ಯಕ್ರಮ ಅಲ್ವಾ, ಫಸ್ಟು ಸೀಮಂತ ಕಾರ್ಯಕ್ರಮನೂ ಸಹಿತ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದೊಂದು ಸೀಮಂತನಾಡು ತುಂಬ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಹೇಗೆ ನಡೆಯುತ್ತೆ ಏನೋ ಅಂತ ಮುಂದೆ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಇವಾಗೆಲ್ಲ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಅಮ್ಮನೂ ಸಹಿತ ಪಾಪ ರೆಡಿ ಆಗಿಲ್ಲ. ಫಸ್ಟ್ ನೀನು ರೆಡಿ ಆಗಮ್ಮ, ಆಮೇಲೆ ನಾವೆಲ್ಲ ರೆಡಿ ಆಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗೆಲ್ಲ ಇದು ಮಾಡ್ತಾ ಇದ್ದಾರೆ. ಹೊರಗಡೆ ಬಂದುಬಿಟ್ಟು ಅಡುಗೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಪಲಾವ್ ಮಾಡ್ತಾ ಇದ್ದಾರೆ. ಅದ್ಯಾವುದು ವಿಡಿಯೋ ನನ್ನ ಕೈಲಿ ವಿಡಿಯೋ ಶೂಟ್ ಮಾಡೋದಕ್ಕಂತೂ ಇವತ್ತಾಗಲಿಲ್ಲ. ಇದು ಬಂದ್ಬಿಟ್ಟು ನಮ್ಮ ದೊಡ್ಡಕ್ಕನ ಮಗ ಕೌಶಿಕ್ ಅಂತ ಹೇಳ್ಬಿಟ್ಟು ಅವನೇ ಎಲ್ಲನೂ ಸಹಿತ ಶೂಟ್ ಮಾಡ್ತಾ ಇದ್ದಾನೆ. ಅವತ್ತಿನ ದಿನ ನನ್ನ ಕೈಲಿ ಮೊಬೈಲೇ ಇರಲಿಲ್ಲ, ಅಷ್ಟು ತುಂಬ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಅದು ಬೇರೆ ಸ್ಯಾರಿ ಬೇರೆ ಹಾಕ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ವೆಯ್ಟ್ ಇರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಕಂಫರ್ಟಬಲ್ ಜಾಸ್ತಿ ಸ್ವಲ್ಪ ಕಂಫರ್ಟಬಲ್ ಆಗ್ತಾ ಇರಲಿಲ್ಲ. ಆದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಫೈನಲಾಗಿ ನಾನು ಸಹಿತ ಸ್ಯಾರಿ ಉಟ್ಕೊಂಬಂದು ಕುತ್ಕೊಂಡ್ಬಿಟ್ಟಿದ್ದೀನಿ. ಒಂದು ಹತ್ರ ಕುತ್ಕೊಂಡು ನೀನು ಆರಾಮಾಗಿ ರೆಸ್ಟ್ ತಗೋ ಅಂತ ಹೇಳ್ತಿದ್ರು. ಅದಕ್ಕೆ ಫೈನಲಾಗಿ ನಾನು ಸಹಿತ ಸ್ಯಾರಿ ಉಟ್ಕೊಂಬಂದು ನೀಟಾಗಿ ಕುತ್ಕೊಂಡಿದ್ದೀನಿ. ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಆದರೆ ಎಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣ್ತಿತ್ತು ಗೊತ್ತಾ. ಆಮೇಲೆ ಫೋಟೋಸ್ ಎಲ್ಲ ಹಾಕ್ತೀನಿ, ನೋಡ್ತಾ ಹೋಗಿ. ಇಲ್ಲಿ ಹೂವು ಎಲ್ಲ ಅಮ್ಮ ಚೆನ್ನಾಗಿ ಜೋಡಿಸ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಸಹಿತ ಡೆಕೋರೇಷನ್ಗೆ ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ. ಇನ್ನು ಡೆಕೋರೇಷನ್ನು ರೆಡಿ ಮಾಡ್ತಾ ಇದ್ದಾರೆ. ಅದೆಲ್ಲ ಸ್ವಲ್ಪ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ನೋಡಿ. ಇದು ಬಂದು ಪಕ್ಕದ ಮನೆ ಮನು, ನನ್ನ ತಮ್ಮ ಎಲ್ಲರೂ ಸಹಿತ ಈ ರೀತಿ ಮಾಡ್ತಾ ಇದ್ದಾರೆ. ಅದು ಟೇಪ್ ಹಾಕಿ ಹಾಕೋಕೆ ಹೋಗ್ತಾ ಇದ್ದಾರೆ, ಆದರೆ ಆಗ್ತಾನೇ ಇಲ್ಲ. ಅದೇನೋ ಸರಿಯಾಗಿ ಕೂಡ್ತಾನೆ ಇಲ್ಲ, ಬಿದ್ದು ಬಿದ್ದೇ ಹೋಗ್ತಾಯಿತ್ತು. ಎಂಥ ಟೇಪ್ ಹಾಕಿದ್ರು ಸಹಿತ ಬಿದ್ದು ಬಿದ್ದೇ ಹೋಗ್ತಾಯಿತ್ತು. ಪಾಪ ಅವ್ರಿಗಂತೂ ಎಷ್ಟು ಒಂದು 10-15 ಸರಿ ಹಾಕಿದ್ದಾರೆ. ನಾನು ಬೇಡ ಅಂದರೂ ಕೇಳ್ತಾನೆ ಇಲ್ಲ ಅವರು. ಅಕ್ಕ ಇರಲಿ, ಚೆನ್ನಾಗಿ ಫೋಟೋಗೆ ಚೆನ್ನಾಗಿ ಕಾಣುತ್ತೆ ಅಲ್ವಾ, ಇರಲಿ ಸುಮ್ಮನಿರು ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲರೂ ಸಹಿತ ಈ ರೀತಿಯಾಗಿ ಡೆಕೋರೇಷನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಡೆಕೋರೇಷನ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇವಾಗ ಫೈನಲಾಗಿ ಎಲ್ಲನೂ ಸಹಿತ ಈ ರೀತಿಯಾಗಿ ಇದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರೆಡಿ ಮಾಡಿದ್ದಾರೆ. ಹೂವು, ಹಣ್ಣು, ಕಾಯಿ ಅದೆಲ್ಲನೂ ಸಹಿತ ದಿವಾನ್ ಕಾಟ್ ಮೇಲೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಟಿಫಾಯ್ ಮೇಲೆ ಸಾಲಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಐಡಿಯಾ ಮಾಡಿಬಿಟ್ಟು ದಿವಾನ್ ಕಾಟ್ ಮೇಲೆ ಇಟ್ಬಿಟ್ಟು ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಜೋಡಿಸಿ ಏನೇನು ಬೇಕೋ ಅದೆಲ್ಲ ಜೋಡಿಸಿ ಇದು ಮಾಡಿದ್ದಾರೆ.
ಕೊಂಡ್ಕೊಂಡಾಗ ಹಿಂಗ್ ಸಿಕ್ಸ್ಬೇಕು.
ಆ ಥರ ಇನ್ನೇನು ಮಾಮೂಲಿ ಮಾಡ್ತಿ ಆಗೋದ್ಕಲ್ಲಿ ಇಲ್ಲೂ ಮಾಡಿ ಅದಕ್ಕೂ ಸೇರ್ಕೊಬತ್ತಿ. ಅಷ್ಟೇ ಮನೆ ಪೂಜೆ ಮಾಡಿ ಅಲ್ವಾ?
ಇದಾಗೋಯ್ತಲ್ಲ ಬಿಡಿ.
ಕಸ ನೀಟಾಗಿ ಗುಡಿಸ್ಕೊಂಡು ಪೂಜೆ ಮಾಡಿದ್ದೀನಿ, ಇಲ್ಲಿದೊಂದು ಮಾಡಬೇಕಷ್ಟೆ. ಪಾಪ
ಇದಾವಲ್ಲ ಇಕ್ಕೆರಡವು.
ಹ್ಞೂ
ಸುತ್ತ ಬೇಕು ಸುತ್ತ.
ಯಾವ್ದಾದ್ರು ಬಿಡು.
ಈ ಕವರ್ ಎಲ್ಲ.
ಸೀರೆ ಉಟ್ಟಿದ್ದೀರ.
ಇನ್ನೇನ್ ಬೇಕು?
ಸಾಕು ಸಾರು.
ಇನ್ನೊಂದ್ಸಾರು.
ಒಂಚೂರು ಸಾರು ಹಾಕ್ಬಿಡು ಸಾಕು. ಅವಳೇನು ತೊಳೆದು ಮರಿಬಿಟ್ಟು.
ಯಾರು?
ಅವಿ ಇದ್ರಾಗ ಹೋಗ್ಕೋ ಇಸಕ್ಕಾದ್ರೆ.
ಅದಕ್ಕೆ
ಇದ್ರೊಳಗೆ ಬಾಳೆಹಣ್ಣು.
ಬೇಡ, ಅವಕ್ಕೆಲ್ಲ ಯಾಕ್ ಇಡ್ತಾರೆ? ಆ ಚಿಪ್ಪು ನೀಟಾಗಿ ಮಾಡಿ ಈ ಕಡೆ ಇರೋ ಬಾಳೆಹಣ್ಣು.
ಹೂವು ಇಟ್ಟಿದ್ದೀವಿ.
ಇದೆ.
ಈ ಕಡೆಗೆ ತಿರ್ಸಿಡು. ಹ್ಞೂ.
ಇದು.
ಏಯ್, ಅವೆರಡು ಅತ್ತ ಬಂದು ಇತ್ತ ಬಂದು ಇಟ್ಟು ದಪ್ಪಗಿರೋದು ಮಧ್ಯಕ್ಕಿಡು.
ಏ, ಎದ್ರ.
ಬಾ ಚಿನ್ನಿ, ಅಪ್ಪ ಸ್ನಾನ ಮಾಡ್ಸೋದು ನೀರು ಬಿಟ್ಟೈತೆ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಪಾಪ ಎಲ್ಲ ಚೆನ್ನಾಗಿ ಕಾಣಲಿ ಅಂತ ಎಲ್ಲನೂ ಸಹಿತ ಮಾಡ್ತಾಯಿದ್ದಾರೆ. ನಮ್ಮಕ್ಕ ಎಲ್ಲ ಅಡುಗೆ ಕಡೆ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ. ಒಳಗಡೆ ಇನ್ನೂ ಏನೂ ಅಡುಗೆ ಮಾಡಿಲ್ಲ, ಸಿಂಪಲಾಗಿ ಅಡುಗೆ ಮಾಡ್ತಾಯಿದ್ದೀವಿ. ಪಲಾವು, ಸ್ವಲ್ಪ ಅನ್ನ ಸಾಂಬಾರು ಅದೆಲ್ಲ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ. ಸ್ವಲ್ಪ ಪಲ್ಯ, ಕೋಸಂಬರಿ ಅದೆಲ್ಲ ಚೆನ್ನಾಗಿ ಮಾಡೋಣ. ಇಲ್ಲಿರೇ ಸಹಿತ ಮಾಡ್ತಾಯಿರೋದು, ಇಲ್ಲಿರೇ ಕರೆದ್ಬಿಟ್ಟು ಮಾಡ್ತಾಯಿದ್ವಿ. ಯಾರು ನಮ್ಮ ರಿಲೇಷನ್ ಯಾರೂ ಸಹಿತ ಬರ್ತಾಯಿಲ್ಲ. ನಮ್ಮ ಮನೆಯವರೇ ಸೇರ್ಕೊಂಡು, ನಮ್ಮ ಮನೆಯವ್ರು, ನಮ್ಮ ಅಕ್ಕ, ನಾವು ಮನೇಲಿ ಎಷ್ಟು ಜನ ಇದ್ದೀವಿ ನೋಡಿ, ಅಷ್ಟು ಜನ ಸೇರ್ಕೊಂಡು ಅಕ್ಕಪಕ್ಕ ಮನೆ ಹೆಣ್ಮಕ್ಳು ಮುತ್ತೈದೆಯರನ್ನ ಕರೆದು ಆಶೀರ್ವಾದ ಮಾಡಿಸ್ಕೊಳ್ತೀವಿ ಫ್ರೆಂಡ್ಸ್. ಆ ಸಿಂಪಲ್ಲಾಗೆ ಮಾಡ್ತಾಯಿದ್ವಿ. ಇವಾಗ ನಮ್ಮ ಅಕ್ಕ ಕೋಸಂಬರಿಗೆ ಹೆಚ್ಕೊಳ್ತಾ ಇದ್ದಾರೆ. ಕೋಸಂಬರಿ ಮತ್ತು ಮೊಸರು ಬಜ್ಜಿಗೆ, ಪಲಾವ್ಗೆ ಮೊಸರು ಬಜ್ಜಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿನೂ ಸಹಿತ ಮಾಡ್ತಾ ಇದ್ದಾರೆ. ನಾವು ಬರೀ ಅನ್ನ ಸಾಂಬಾರು ಮಾಡೋಣ, ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಸ್ವಲ್ಪ ಪಲಾವ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಚೆನ್ನಾಗಿ ತಿಂತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಪಲಾವ್ನು ಸಹಿತ ಮಾಡಿಸ್ತಾ ಇದ್ವಿ. ಪಲಾವು, ಮೊಸರು ಬಜ್ಜಿ ಸ್ವಲ್ಪ ಜನಕ್ಕೆ ಒಂದು 30ರಿಂದ 40 ಜನಕ್ಕೆ ಮಾಡಿಸ್ತಾ ಇದ್ವಿ. ಹೊರಗಡೆ ಪಲಾವ್ ಆಗ್ತಾ ಇದೆ. ಇಲ್ಲಿ ಬಂದುಬಿಟ್ಟು ಕೋಸಂಬರಿಗೆ ನಮ್ಮಕ್ಕ ಇಡ್ತಾ ಇದ್ದಾರೆ.
ಹ್ಞೂ, ತಡಿ ತಗೋ, ತೆಗಿ ಅಜ್ಜಿ.
ಯಾರು ಬಂದ್ರು? ಯಾರು ನಮ್ಮನೆ ಬಂದ್ರ? ಇಲ್ಲ, ನಮ್ಮ ಮನೆ. ಅದೇ ಒಂದೊಂದು ಜಾಸ್ತಿ ಐತೆ. ಕೊಡುವ.
ಅವೇ ಕೊಡಿ ಮತ್ತೆ. ಅವಿಲ್ಲ ಕೊಡು.
ಗುಣ್ಮನೆ ಯಾಕೆ ಏನು ಆಗಲ್ಲ, ಇಂತೆಲ್ಲ ಏನು ಬೇಡ. ಹಂಗೆ ಕುಂಡ್ರಿಸ್ತಿಯಲ್ಲ, ಹೊಟ್ಟೆ ಕುಂಕುಮ ಕೊಟ್ಟೆ ಅವ್ರಿಗೆ ಒಂದೊಂದು ಕೊಟ್ಬಿಡು. ಇಂಥದ್ದೇನು ಆಗಲ್ಲ.
ಎಷ್ಟು?
ಅಮ್ಮ, ಕೌಂಟಿಂಗ್ ಮಾಡ್ತಿಲ್ಲ.
ಇಲ್ಲ, ಈ ಥರ ಇಲ್ಲ. ಇಸ್ಕೊ ಪಟ ಇಸ್ಕೊ.
ತೆಗೆ ಮೇಲೆ ಒಳಗೆ ಏನೋ ತಗೋತೀನಿ.
ಇಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಬಂದಮೇಲೆ ಜಾಕೆಟಿನ ಪೀಸು ಮತ್ತು ಬಳೆ ಎಲ್ಲ ಕೊಡಬೇಕು ಅಲ್ವಾ ಫ್ರೆಂಡ್ಸ್. ಆ ಐಡಿಯಾ ಮಾಡಿಬಿಟ್ಟು ನನ್ನ ತಮ್ಮನ ಕೈಲಿ ಬೆಳಗ್ಗೆ ಸ್ವಲ್ಪ ಬ್ಯಾಗನ್ನು ತರಿಸಿದ್ವಿ, ಚಿಕ್ಕ ಚಿಕ್ಕ ಬ್ಯಾಗು ಮತ್ತು ಜಾಕೆಟಿನ ಪೀಸ್ ನೆನ್ನೆಲ್ಲ ಅಮ್ಮ ಐಡಿಯಾ ಮಾಡಿ ತೊಗೊಂಬಂದಿದ್ರು. ಮಳೆಯಲ್ಲೇ ಪಾಪ ನೆನ್ಕೊಂಡು ಅಮ್ಮನೇ ತೊಗೊಂಬಂದಿದ್ರು, ಜಾಕೆಟಿನ ಪೀಸನ್ನು ತೊಗೊಂಬಂದಿದ್ರು. ನನಗೂ ಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲರಿಗೂ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅಜ್ಜಿ ಇದು ಮಾಡ್ತಾ ಇದ್ದಾರೆ, ಪಕ್ಕದ ಮನೆ ಅಜ್ಜಿ ಅಕ್ಕಿ ಕಾಳು ಹಾಕ್ಬಿಟ್ಟು ಮತ್ತು ಬ್ಲೌಸ್ ಪೀಸನ್ನು ಹಾಕಿದ್ದೀವಿ. ಬಳೆ ಇನ್ನೂ ಓಪನ್ ಮಾಡಿರಲಿಲ್ಲ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಬಳೆನೂ ಸಹಿತ ಲಾಸ್ಟಿಗೆ ಎರಡು ಸಹಿತ ಹಾಕಿ ಕೊಡೋಣ ಅಂತ ಇಲ್ಲಿ ಇದು ಮಾಡ್ತಾಯಿದ್ದೀವಿ. ಇದೆಲ್ಲ ಶಾಸ್ತ್ರ ನನಗೆ ಏನೇನು ಮಾಡಬೇಕು ಅಂತ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಫೈನಲ್ ಆಗಿ ನನ್ನ ಸಹಿತ ಸೀಮಂತ ಕಾರ್ಯಕ್ರಮಕ್ಕೆ ಕೂರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು, ಫೈನಲಾಗಿ ನಾನು ಕೂತಿದ್ದೀನಿ. ನನಗಂತೂ ತುಂಬ ಸೆಕೆ ಆಗ್ತಾಯಿತ್ತು. ಫ್ಯಾನ್ ಬೇರೆ ಹಾಕೋ ಹಾಗಿಲ್ಲ, ದೀಪ ಆರೋಗ್ಬಿಡುತ್ತೆ ಅಂತ ಫ್ಯಾನ್ ಬೇರೆ ಹಾಕೋ ಹಾಗಿಲ್ಲ. ಅದಕ್ಕೆ ಸ್ವಲ್ಪ ತುಂಬ ಸೆಕೆ ಸೆಕೆ ಆಗ್ತಾಯಿತ್ತು. ಫೈನಲಾಗಿ ನಾನು ಸಹಿತ ಸೀಮಂತಕ್ಕೆ ಕೂತಿದ್ದೀನಿ. ಮತ್ತು ಸೈಡಲ್ಲೆಲ್ಲ ಬೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನನ್ನ ಹಸ್ಬೆಂಡು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಯಶು ಬರ್ತಡೇದೇ ಬೊಂಬೆನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಬನ್ನಿ ಕಾರ್ಯಕ್ರಮ ಹೇಗಿದೆ ಅಂತ ನೋಡಿ ನೀವು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಆಶೀರ್ವಾದನೂ ಸಹಿತ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ.
ಸಣ್ಣ ದೀಪ ಇದಾವ,
ಮಣ್ಣಿನ ದೀಪ,
ಅದನ್ನೇ ಇಡು, ಏನಾಗಲ್ಲ, ಅದನ್ನೇ ಇಡು.
ಮಣ್ಣಿನ ದೀಪ ಬೇಕಾ?
ಅಕ್ಕಿ ಕಾಳು ಅಮ್ಮ, ಅಕ್ಕಿ ಕಾಳು.
ಅವ್ರ ಅಮ್ಮಗೆ ಹೇಳಿಲ್ಲ, ಅವ್ರ ಅಮ್ಮ ಕರ್ಲಿಲ್ವ? ಅವರಮ್ಮ ಬಿಡು.
ಅಣ್ಣ ಇಲ್ಲ, ಮನೇಲೇ ಇದ್ದಾರೆ, ಕರ್ಕೊಂಬರೋಣ. ಮನೇಲೇ ಇದ್ದಾರೆ, ಕರ್ಕೊಂಬರೋಣ.
ಹ್ಞೂ, ಕರ್ಕೊಬರ್ಬೇಕಾಯ್ತು.
ನನಗೆ ಸೀಮಂತ ಕಾರ್ಯಕ್ರಮ ಹೇಗೆ ಮಾಡ್ತಾರೆ ಅಂತ ನನಗೂ ಸರಿಯಾಗಿ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಆಂಟಿದೇರೆಲ್ಲ ಬಂದು ಮಾಡ್ತಾ ಇದ್ದಾರಲ್ವ, ಹಾಗೆ ಗೊತ್ತಾಗಿದ್ದು. ನಾನು ಜಾಸ್ತಿ ಫಂಕ್ಷನ್ಗಳಿಗೆ ಹೋಗೋದಿಲ್ಲ, ಎಲ್ಲೋ ಒಂದೊಂದು ಹೋಗ್ತೀನಿ ಅಷ್ಟೇ, ಜಾಸ್ತಿನೂ ಸಹಿತ ಗೊತ್ತಿಲ್ಲ. ಈ ರೀತಿಯಾಗಿ ಮಾಡ್ತಿರೋದು ನೋಡಿ ನನಗೂ ಸ್ವಲ್ಪ ಖುಷಿ ಆಗ್ತಾಯಿತ್ತು. ನಂದು ಫೈನಲಾಗಿ ಸೀಮಂತ ಕಾರ್ಯಕ್ರಮ ಹೇಗೋ ಚೆನ್ನಾಗಿ ನಡೀತಿದೆಯಲ್ಲ ಅಂತ ಅಂದ್ಕೊಂಡ್ವಿ. ತುಂಬ ಸಿಂಪಲಾಗಾದರೂ ಎಷ್ಟು ಚೆನ್ನಾಗಿ ನಡೀತು ಗೊತ್ತಾ? ಎಲ್ಲರೂ ಹಾಗೆ ಅಂತ ಇದ್ದರು. ನಾನು ಆಂಟಿಗೆ ಹೇಳ್ತಾ ಇದ್ದೆ, ಪಕ್ಕದ ಮನೆ ಆಂಟಿಗೆ ಸಿಂಪಲಾಗಿ ಮಾಡ್ತೀವಿ ಅಂತ. ಆಂಟಿ ಹೇಳ್ತಾಯಿದ್ರು ಸಿಂಪಲಾಗಿ ಮಾಡ್ತೀವಿ ಅಂದ್ಬಿಟ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಆಯಿತು ಕಣಮ್ಮ, ಚೆನ್ನಾಗಿ ಒಂಥರ ಸೂಪರಾಗಾಯಿತು ಅಂತಲೇ ಹೇಳ್ತಾಯಿದ್ರು. ಇವಾಗ ಎಲ್ಲದೂ ಸಹಿತ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ಅದು ಶಾಸ್ತ್ರ ಸಂಪ್ರದಾಯ ಅಂತೆ. 5 ಥರದ್ದು ಏನೇನು ಇದು ಇರುತ್ತೆ ನೋಡಿ, ಏನೇನು ಮುಂದೆ ಇಕ್ಕಿದ್ದೀವಿ ನೋಡಿ, ಅದೆಲ್ಲನೂ ಸಹಿತ 5 ಥರದ್ದು ಶಾಸ್ತ್ರನ ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಮಸ್ಕಾರ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ನೊಬ್ಬರು ಮುತ್ತೈದೆ ಬಂದ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಕೆಳಗಡೆಯವರು ಸಹಿತ ಬಂದಿದ್ದಾರೆ ಪಾಪ, ಎಲ್ಲರೂ ಕರೆದ್ರು ಸಹಿತ ಬಂದಿದ್ದಾರೆ, ಯಾರೂ ಬಂದಿಲ್ಲ ಅನ್ನಂಗಿಲ್ಲ. ಯಾಕೆ ಅಂತಂದರೆ ಸಂಡೇ ಅಲ್ವಾ, ಸಂಡೇನೇ ನಾವು ಇಟ್ಕೊಂಡಿದ್ದು.
ಸಂಡೇ ಆದರೆ ಎಲ್ಲರೂ ಬರ್ತಾರೆ, ಬೇರೆ ದಿನ ಆದರೆ ಬರೋದಿಲ್ಲ ನನಗೆ ಗೊತ್ತು. ಅದಕ್ಕೆ ಸಂಡೇನೇ ಐಡಿಯಾ ಮಾಡಿ ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ದೀವಿ. ಹೂನಾರ ಅಂತೂ ಚೆನ್ನಾಗಿ ಕಾಣೋದಿಲ್ಲ ಅಂತ ಅಂದ್ಕೊಂಡೆ, ಸದ್ಯ ಹೂನಾರನೂ ಸಹಿತ ಚೆನ್ನಾಗಿ ಕಾಣ್ತಾ ಇದೆ. ಸ್ಯಾರಿ ಹೇಗೆ ಕಾಣ್ತಿದೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮೇಕಪ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಫೋಟೋಸನ್ನು ಲಾಸ್ಟಿಗೆ ಹಾಕ್ತಾ ಹೋಗ್ತೀನಿ, ಹೇಗಿದೆ ಅಂತೆಲ್ಲ ಸಹಿತ ನೀವು ಕಮೆಂಟ್ ಮೂಲಕ ತಿಳಿಸಿ. ಇದು ಬಂದು ನಮ್ಮ ಅಕ್ಕ, ದೊಡ್ಡ ಅಕ್ಕ, ಅವರು ಸಹಿತ ಮಾಡ್ತಾಯಿದ್ದಾರೆ. ಅವರಂತೂ ಪಾಪ ನೈಟೇ ಮಳೆಲೆಲ್ಲ ನೆನ್ಕೊಂಬಂದು, ಎಲೆಕ್ಟ್ರಾನ್ ಸಿಟಿಲಿ ತುಂಬ ಅಂದರೆ ತುಂಬ ಮಳೆ, ನೈಟೆಲ್ಲ ನೆನ್ಕೊಂಬಂದು ಕರ್ಜಿಕಾಯಿ ಎಲ್ಲ ಮಾಡಿ ಬೆಳಗ್ಗೆ ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬ ಸಾಕಾಗಿದ್ದಾರೆ. ಹೇಗೋ ಚೆನ್ನಾಗಿ ನಡೀತಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಖುಷಿ ಖುಷಿಯಿಂದ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಆ ಟೆಡ್ಡಿ ಬೇರ್ ಇಟ್ಟಿರೋದೊಂಥರ ಲುಕ್ಕಾಗಿ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್. ಟೆಡ್ಡಿ ಬೇರ್ ಐಡಿಯಾನೇ ಗೊತ್ತಿರಲಿಲ್ಲ, ನನ್ನ ಹಸ್ಬೆಂಡ್ ಐಡಿಯಾ ಮಾಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ಇವಾಗ ಬಳೆನ ಹಾಕ್ತಾ ಇದ್ದಾರೆ, ನಮ್ಮ ಅಕ್ಕ ಬಳೆ ಹಾಕ್ತಾ ಇದ್ದಾರೆ. ನನಗಂತೂ ಡೆಲಿವರಿ ಟೈಮಿಗೆ ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೊಂದು ನನಗೆ ಇದಾಗ್ತಾ ಇತ್ತು, ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೂ ಸಹಿತ ಕೊನೆಗೂ ಸಹಿತ ಮಾಡಿದ್ವಿ. ಇಲ್ಲಿ ನೋಡೋದಾದರೆ ಯಶುಗೆ ಔಟ್ಫಿಟ್ಟು ತುಂಬ ಸಿಂಪಲಾಗಿ ಹಾಕಿದ್ದೀನಿ. ಇದು ಒಂದು 3 ಸರಿನೇನೋ ಹಾಕಿದ್ದೀನಿ, ಆದರೂ ಸಹಿತ ಇವಳು ಯಶು ಹೊಸ ಡ್ರೆಸ್ ಹಾಕಿಸ್ಕೊಳ್ಳಮ್ಮ ಅಂದರೆ ಹಾಕಿಸ್ಕೊಳ್ಳೇ ಇಲ್ಲ. ಹೇಗಿದ್ರು ಸ್ವಲ್ಪ ಚೆನ್ನಾಗಿ ಇದಕ್ಕೆ ಹಬ್ಬದ ಥರ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತಲ್ವ ಅಂತ ಹೇಳ್ಬಿಟ್ಟು ಲಂಗ ಬ್ಲೌಸನ್ನು ಹಾಕಿದ್ದೀನಿ. ಯಶುನೂ ಸಹಿತ ಅಲ್ಲಿ ಇಲ್ಲಿ ಓಡಾಡ್ತಿದ್ದಾಳೆ. ಎಲ್ಲರೂ ಹೇಳ್ತಾ ಇದ್ರು ಯಶುನ ಪಕ್ಕದಲ್ಲಿ ಕೂರಿಸ್ಕೊ ಚೆನ್ನಾಗಿರುತ್ತೆ ಅಂತ. ಅವಳಂತೂ ಪಕ್ಕದಲ್ಲಿ ಬಂದು ಕೂಡ್ತಾನೆ ಇರಲಿಲ್ಲ. ಎಲ್ಲರೂ ಪೂಜೆ ಮಾಡ್ತಾಯಿದ್ರೆ ಸುಮ್ಮನೆ ನೋಡ್ತಾ ಇದ್ಲು. ಮತ್ತು ಒಳಗಡೆ ಹೋಗಿ ಮೇಕಪ್ ಐಟಮ್ ಎಲ್ಲ ಮೇಲೆ ಮೇಲೇ ಇಕ್ಕಿದ್ದೀನಿ. ಆ ಮೇಕಪ್ ಮಾಡ್ಕೊಂಬರೋದು, ಲಿಪ್ಸ್ಟಿಕ್ ಹಚ್ಚೋದು ಅದೆಲ್ಲ ಮಾಡ್ತಾಯಿದ್ದಾಳೆ. ಆಮೇಲೆ ತೋರಿಸ್ತೀನಿ. ಎಲ್ರ ಮುಂದೆ ಬಂದುಬಿಟ್ಟು ಲಿಪ್ಸ್ಟಿಕ್ ಹಚ್ಕೊಂಡು ನಿಂತ್ಕೊಂಡಿದ್ದಾಳೆ. ಅದಂತೂ ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು. ತುಂಬ ಚೆನ್ನಾಗಿ ಲಿಪ್ಸ್ಟಿಕ್ಕನ್ನು ಕರೆಕ್ಟಾಗಿ ಹಚ್ಕೊಂಬಂದಿದ್ಲು. ಒಳಗಡೆ ಇದ್ದಾಳೆ. ಯಶುಗೆ ಯಾರು ಗಮನ ಕೊಡೋಕ್ಕಾಗ್ತಾ ಇಲ್ಲ, ಯಾಕೆಂತಂದರೆ ಎಲ್ಲ ಅವ್ರವ್ರ ಬ್ಯುಸಿಲಿದ್ದಾರೆ ಅಲ್ವಾ, ಅದಕ್ಕೆ ರೂಮಲ್ಲಿ ಇದ್ದಾಳೆ. ನಾನೇ ಹಾಗೆ ನೋಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲರೂ ಸಹಿತ ನನಗೆ ಪೂಜೆ ಮಾಡಿ ಆಶೀರ್ವಾದ ಮಾಡಿ ಈ ರೀತಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಸಖತ್ತು ಖುಷಿ ಆಗ್ತಿದೆ ಫ್ರೆಂಡ್ಸ್. ಫೈನಲಾಗಿ ತುಂಬ ಅಂದರೆ ಅದೇನೋ ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ನನಗಂತೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರಲ್ಲಿ ಮಾಡಿದ್ರು ಸಹಿತ ತುಂಬ ಚೆನ್ನಾಗಿ ಮಾಡಿದ್ವಿ ಎಲ್ಲನೂ ಸಹಿತ. ನನ್ನ ಹಸ್ಬೆಂಡು ನಿನ್ನೆ ಶನಿವಾರ ಅಲ್ವಾ, ಶನಿವಾರ ಸಂತೆಲಿ, ಚಂದಾಪುರ ಸಂತೆಲಿ ಎಲ್ಲನೂ ಸಹಿತ ಐಟಮ್ ಎಲ್ಲ ತೊಗೊಂಬಂದು ಇದು ಮಾಡಿದ್ದಾರೆ. ಯಶು ನೋಡಿ ಮೇಕಪ್ ಮಾಡ್ಕೊಂಡು ಬಂದೇ ಬಿಟ್ಲು. ಎಲ್ಲರೂ ಕರಿತಾ ಇದ್ದಾರೆ, ಏನು ಈ ರೀತಿಯಾಗಿ ಪೌಡ್ರೆಲ್ಲ ಫೌಂಡೇಶನ್ ಎಲ್ಲ ಆಗಾಗ್ಗೆ ಇಟ್ಬಿಟ್ಟಿದ್ದೆ ಅಲ್ವಾ, ಅದೆಲ್ಲನೂ ಸಹಿತ ಬಳ್ಕೊಂಬಂದಿದ್ಲು. ನಮ್ಮ ಅಕ್ಕ ಕ್ಲೀನ್ ಮಾಡ್ತಾ ಇದ್ದಾಳೆ. ಮತ್ತು ಲಿಪ್ಸ್ಟಿಕ್ ಅಂತೂ ಎಷ್ಟು ಕರೆಕ್ಟಾಗಿ ಹಚ್ಕೊಂಬಂದಿದ್ಲು ಅಂದರೆ ತುಂಬ ಚೆನ್ನಾಗಿ ಆ ಲಿಪ್ಸ್ಟಿಕ್ಕನ್ನು ಕರೆಕ್ಟಾಗಿ ಹಚ್ಕೊಂಬಂದಿದ್ಲು.
ಅವಳನ್ನಂತೂ ನೋಡೋದೇ ಸಾಕಾಗೋಯ್ತು ಎಲ್ಲರೂ ಸಹಿತ. ಇವಾಗ ನೋಡಿ ಫೈನಲಾಗಿ ಇವಾಗೆ ಬಂದು ಕುಂತಿದ್ದಾಳೆ. ಆಗ್ಲಿಂದ ಕರೆದ್ರೂ ಸಹಿತ ಬರ್ತಾನೆ ಇರಲಿಲ್ಲ, ಇಲ್ಲಿ ಕೂರಿಸ್ಕೊಳ್ಳಮ್ಮ ಅಂತ ಹೇಳ್ತಾಯಿದ್ರು. ಇವಾಗ ಮೇಲಗಡೆ ಆಂಟಿನೂ ಸಹಿತ ಬಂದಿದ್ದಾರೆ ಫ್ರೆಂಡ್ಸ್. ಆ ರಿಲೇಷನ್ ಆವಾಗಲೇ ಹೇಳ್ದಂಗೆ ಯಾರೂ ಇಲ್ಲ, ಯಾರು ಕರೆದ್ರೂ ಸಹಿತ ಬರೋದಿಲ್ಲ. ಅದಕ್ಕೋಸ್ಕರನೇ ಸುಮ್ಮನೆ ಏಂತಕ್ಕೆ ತುಂಬ ರಿಸ್ಕ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಜಾಸ್ತಿ ಈ ಟೈಮಲ್ಲಿ ಟೆನ್ಷನ್ನು ಸಹಿತ ತಗೊಳಕ್ಕೆ ಹೋಗ್ಬಾರ್ದು ಅಲ್ವಾ. ಅದಕ್ಕೋಸ್ಕರನೇ ಸ್ವಲ್ಪ ಇಲ್ಲಿ ಮನೆ ಹತ್ರನೇ ಸಹಿತ ಕರೆದಿದ್ದೀವಿ. ಮತ್ತು ನಮ್ಮ ಅತ್ತೆ ಮಾವ ಯಾಕೆ ಬಂದಿಲ್ಲ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರ, ಆದರೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ ಯಶಿಗೂ ಸಹಿತ ಆಶೀರ್ವಾದ ಮಾಡಿದರು, ನಿನಗೂ ತಗೋ ಮಂಗಳಾರತಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮಂಗಳಾರತಿನ ಈ ರೀತಿಯಾಗಿ ಬೆಳೆದ್ರು ಆ ಆಂಟಿ, ಮೇಲಗಡೆ ಆಂಟಿ. ನನಗಂತೂ ತುಂಬ ಶೆಕೆ ಶೆಕೆ ಆಗ್ತಾಯಿತ್ತು. ಫೈನಲಾಗಿ ಎಲ್ಲ ಆಂಟಿದಿರು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿರು ಅಂತಲೇ ಹೇಳ್ಬೋದು. ಪ್ರೀತಿಯಿಂದ ಆಶೀರ್ವಾದ ಮಾಡಬೇಕು ಅಲ್ವಾ ಫ್ರೆಂಡ್ಸ್, ಯಾರೇ ಆಗಲಿ. ಅದಕ್ಕೋಸ್ಕರನೇ ಎಲ್ಲನೂ ಸಹಿತ ತುಂಬ ಚೆನ್ನಾಗಿ ನೋಡಿತ್ತು. ನೋಡಿ ಫೈನಲಾಗಿ ಈ ರೀತಿಯಾಗಿ ನಮ್ಮ ಫ್ಯಾಮಿಲಿ ಸಮೇತ ಫೋಟೋಸನ್ನು ತೆಗೆಸ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಕಾಣ್ತೀನಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಕೆಳಗಡೆ ಪಕ್ಕದ ಮನೆ ಬಿಲ್ಡಿಂಗು ಅಲ್ಲೂ ಕರೆದಿದ್ವಿ, ಇವರೆಲ್ಲ ಪರಿಚಯ ಮುಂಚೆ ನಾವು ಇವರೆಲ್ಲ ಸೇರಿ ಸೀಟ್ ಮನೇಲಿ ಇದ್ದಿದ್ದು. ಅವರು ಎಲ್ಲ ಬಂದು ಪಾಪ ನನಗೆ ಆಶೀರ್ವಾದ ಮಾಡಿದರು. ಎಲ್ಲರೂ ಕರೆದ ತಕ್ಷಣವೇ ಬಂದಿದ್ದಾರಲ್ಲ, ಅದೇ ಒಂದು ಖುಷಿ ಆಯಿತು. ಒಂದು 5 ಜನ ಮುತ್ತೈದೆಯರನ್ನ ಕರೆಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಯಾರೆಲ್ಲ ಕರೆದಿದ್ವಿ ನೋಡಿ ಅವರೆಲ್ಲರೂ ಸಹಿತ ಒಬ್ಬರು ತಪ್ಪಿಸ್ಕೊಳ್ದಂಗೆ ಬಂದಿದ್ದರು. ಖುಷಿ ಆಯಿತು ನನಗಂತೂ, ಎಲ್ಲರೂ ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ಗೂ ಸಹಿತ ತುಂಬ ಖುಷಿ ಆಯಿತು. ಜಾಸ್ತಿ ಜನ ಬರೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಸಂಡೇ ಎಲ್ಲರೂ ಮನೇಲಿ ಇರ್ತಾರೆ ಅಂದ್ಕೊಂಡಿದ್ವಿ. ಆದರೆ ಚೆನ್ನಾಗಿ ಎಲ್ಲರೂ ಸಹಿತ ಬಂದು ಆಶೀರ್ವಾದ ಮಾಡಿದರು. ಫೈನಲ್ ಆಗಿ ನಂದು ಸೀಮಂತ ಕಾರ್ಯಕ್ರಮನೂ ಸಹಿತ ಮುಗಿತಾ ಬರ್ತಾ ಇದೆ ಫ್ರೆಂಡ್ಸ್. ಇದು ಬಂದು ನನ್ನ ಹಸ್ಬೆಂಡು ಇವಾಗ ಮಾಡ್ತಾ ಇದ್ದಾರೆ ನೋಡಿ. ಫಸ್ಟಿಗೆ ಮಾಡಬೇಕಿತ್ತು, ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಫಸ್ಟಿಗೆ ಆಮೇಲೆ ಕರೆಸಿ ರಂಗನ ಕರೆಸಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅವನಿಗಂತೂ ತುಂಬ ನಾಚಿಕೆ ಸ್ವಭಾವ, ತುಂಬ ಮಾತಾಡ್ತಾನೆ, ಆದರೆ ಎಲ್ರ ಮುಂದೆ ಇಷ್ಟಾಗಿ ಇದು ಈ ರೀತಿಯಾಗಿ ಯಾವತ್ತೂ ಮಾಡಿಲ್ಲ ಅಲ್ವಾ. ಮದುವೆ ಟೈಮಲ್ಲಿ ಮಾತ್ರ ಮಾಡಿದ್ದು. ಫಸ್ಟ್ ಟೈಮ್ ಈ ರೀತಿಯಾಗಿ ಹೂವು ಮಡಿಸಿ ಕುಂಕುಮ ಬಳೆ ಎಲ್ಲ ಮಡಿಸ್ತಾ ಇರೋದು. ಬಳೆನೂ ಸಹಿತ ಹಾಕ್ತಾ ಇದ್ದಾನೆ, ಟೈಟ್ ಆಗ್ತಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೇನೆ. ಅವನಂತೂ ಎಲ್ಲರೂ ಲೇಡೀಸ್ ಕುಂತಿರೋದ್ರಿಂದ ಒಂಥರ ನಾಚಿಕೆ ಪಟ್ಕೋತಾ ಇದ್ದಾನೆ.
ಹಾಕ್ತಾ ಬಿಡಮ್ಮ ಅವ್ರ ಸಹಿತ ಪಾಪಕ್ಕೆ ಇದ್ದಲ್ಲ.
ಆ ಕಡೆ ಕೆಳಗೆ, ಆ ಕಡೆ. ತಲೆಗೆ ಹೋಯ್ತಾ
ಎಡ ಅಷ್ಟೇ ಕಾಳು ಹಾಕ್ಬೇಕು.
ಅವತ್ತು ಬೆಳಗ್ಗೆ ಹಾಕಿದ್ರು, ಹಾಕಿದ ಅಷ್ಟೇ ಕಣ. ಹಾಕಿದ್ರು.
ಅಂಟಂಟು ಅಂಟು ಮಾಡಬೇಡ, ಕೂತ್ ಹಂಗೆ ಬಾ, ಹಂಗೆ ಕೂತ್ಕೊ. ಅಂಟಂಟು ಮಾಡ್ಬೇಡ, ಕೂತ್ಕೊ. ತಿನ್ನಲ್ಲ ಮಾಡಲ್ಲ.
ಇನ್ನೊಂದ್ಸತಿ ಹೊಡಿತೀಯ ಫೋಟೋ ತೆಗಿ.
ಇಲ್ಲಿ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿದ ನಂತರ ದೃಷ್ಟಿ ತೆಗಿತಾರೆ ಫ್ರೆಂಡ್ಸ್. ನನಗಿದು ಗೊತ್ತೇ ಇಲ್ಲ, ಎಲೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಂಡ್ಬಿಟ್ಟು ದೃಷ್ಟಿ ತೆಗಿತಾರೆ ನೋಡಿ. ಆ ರೀತಿಯಾಗಿ ಎಲೆಯಲ್ಲಿ ಸ್ವಲ್ಪ ಕಪ್ಪಗೆ ಮಾಡ್ಕೊಂಬಿಟ್ಟು ದೃಷ್ಟಿ ತೆಗಿತಾರೆ. ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು ಮತ್ತು ನೋಡ್ತಾ ಇರೋದು. ನಾನು ಈ ರೀತಿಯಾಗಿ ಫಸ್ಟ್ ಟೈಮ್ ಮಾಡಿಸ್ಕೊಳ್ತಾ ಇರೋದು. ದೃಷ್ಟಿನೂ ಸಹಿತ ತೆಗೆದ್ರು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇವಾಗ ಲಾಸ್ಟಿಗೆ 3 ಜನ ಮುತ್ತೈದೆಯರು ಸೇರ್ಕೊಂಡು ಈ ರೀತಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಮಾಡಿ ತುಂಬ ಆಶೀರ್ವಾದ ಮಾಡಿ ಆಮೇಲೆ ಲಾಸ್ಟಿಗೆ ಎಂಡಲ್ಲಿ ಕೊಡ್ತಾರೆ ನೋಡಿ ಕೊಬ್ಬರಿ ಮತ್ತು ಅದೇ ಕೊಬ್ಬರಿ, ಬೆಲ್ಲ, ಕಡಲೆ ಏನೇನು ಇಟ್ಟಿದ್ವಿ ಅದೆಲ್ಲನೂ ಸಹಿತ ಮಡ್ಲಕ್ಕಿಗೆ ತುಂಬಿ ಕಳಿಸ್ತಾರೆ. ತುಂಬ ಒಂಥರ ಚೆನ್ನಾಗಿ ಅಚ್ಚುಕಟ್ಟಾಗೆ ಆಯಿತು ಅಂತಲೇ ಹೇಳ್ಬೋದು. ಹ್ಯಾಪಿಯಾಗಿ ಆಯಿತು. ಇಲ್ಲಿ ಪಕ್ಕದ ಮನೆ ಆಂಟಿ ಪಾಪ ಅವರು ಸಂಡೇ ಡ್ಯೂಟಿನೂ ಸಹಿತ ಇದೆ, ಡ್ಯೂಟಿನೂ ಸಹಿತ ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಕೇಳ್ಕೊಂಡು ಬಂದು ಇಲ್ಲಿ ಆಶೀರ್ವಾದ ಮಾಡೋದಕ್ಕೆ ಬಂದಿದ್ದಾರೆ ಪಾಪ. ಸಖತ್ತು ಖುಷಿ ಆಯಿತು ನೋಡಿ. ನಮ್ಮವ್ರು ಅಲ್ದಿದ್ರು ಸಹಿತ ಅವ್ರು ಎಷ್ಟು ಪ್ರೀತಿಯಿಂದ ಬರ್ತಾರಲ್ವ, ಅದೊಂದೇ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಖುಷಿ ಆಯಿತು. ಎಲ್ಲರೂ ಸಹಿತ ಬಂದು ಚೆನ್ನಾಗಿ ಆಶೀರ್ವಾದ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಸಪೋರ್ಟ್ ಮಾಡಿರಿ. ಇವತ್ತಿನ ದಿನ ಕಾರ್ಯಕ್ರಮ ಬಂದುಬಿಟ್ಟು ಇಷ್ಟು ನನ್ನ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಸೀಮಂತ ದಿನ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡೀತು. ಹೇಗನ್ನಿಸ್ತು ಅಂತ ಪ್ಲೀಸ್ ನನಗೆ ಯಾವಾಗಲೇ ಹೇಳ್ದಂಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಫೈನಲಾಗಿ ಊಟ ಮಾಡ್ತಾ ಇದ್ದಾರೆ ಎಲ್ರಿಗೂ ಸಹಿತ. ಆಲ್ಮೋಸ್ಟ್ ಇವಾಗ ಒಂದು 1:30 2 o'clock ಆಗ್ತಾ ಬರ್ತಾ ಇದೆ. ಈ ರೀತಿಯಾಗಿ ಎಲ್ಲರೂ ಸಹಿತ ಸಿಂಪಲ್ಲಾಗಿ ಅಡುಗೆ ಮಾಡಿಸಿದ್ವಿ ಫ್ರೆಂಡ್ಸ್. ಸಿಂಪಲಾಗಿ ಮನೇಲೇ ಮಾಡಿದ್ವಿ. ಕ್ಯಾಟ್ರಿಂಗ್ಗೆ ಹೇಳೋಣ ಅಂದ್ಕೊಂಡ್ವಿ. ಕ್ಯಾಟ್ರಿಂಗ್ಗೆ ಹೇಳೋ ಬದಲು ಅದೇ ದುಡ್ಡಲ್ಲಿ ನಾವು ಮನೇಲೇ ತುಂಬ ಚೆನ್ನಾಗಿ ಮಾಡ್ಬೋದು ಅಲ್ವಾ, ಅದಕ್ಕೆ ಮನೇಲೇ ಮಾಡಿ ಎಲ್ಲನೂ ಸಹಿತ ಕರಿಗಡುಬು, ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ, ತುಪ್ಪ ಅದೆಲ್ಲ ಮನೇಲೇ ಇದ್ದಿದ್ದರಿಂದ ಸಾಕು, ಮನೇಲೇ ಮಾಡೋಣ, ಕ್ಯಾಟ್ರಿಂಗೇನು ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಫೋಟೋಸ್ ಏನೇನು ಅಡುಗೆ ಮಾಡಿದ್ದೀವಿ ಅಂತ ಫೋಟೋಸೇ ತೆಕ್ಕೊಳ್ಳೋದಕ್ಕೆ ಟೈಮ್ ಸಾಲಿಲ್ಲ ಫ್ರೆಂಡ್ಸ್. ಅದೊಂದೇ ಬೇಜಾರಾಗ್ತಾ ಇದೆ. ನಾನಾಗಿದ್ದರೆ ತೆಕ್ಕೊಂಬಿಡಿವೆ ಅವಾಗವಾಗ. ನಾನಂತೂ ತುಂಬ ಬ್ಯುಸಿ ಇದ್ದೆ. ನನಗಂತೂ ಎಷ್ಟೊತ್ತಿಗೆ ಮಲ್ಕೊಂಬಿಡೋಣ ಅನ್ನಿಸ್ಬಿಟ್ಟಿತ್ತು. ಕೂತು ಕೂತು ಸ್ವಲ್ಪ ಸುಸ್ತಾಗೋ ಥರ ಆಗ್ತಾಯಿತ್ತು. ಅದು ಬೇರೆ ಫ್ಯಾನ್ ಇರಲಿಲ್ಲಲ್ವ, ಅದರಿಂದ ನನಗೆ ಸ್ವಲ್ಪ ಉಸಿರು ಕಟ್ದಂಗೆ ಆಗ್ತಾಯಿತ್ತು. ಫೈನಲಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಆಯಿತು ಅಂತಲೇ ಹೇಳ್ಬೋದು. ಇವರೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ ಪಾಪ. ಎಲ್ಲರೂ ಬಂದು ಆಶೀರ್ವಾದ ಮಾಡಿರಲ್ವ, ಅದೊಂದೇ ಸಖತ್ತು ಖುಷಿ ಆಗ್ತಾ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಗ್ರ್ಯಾಂಡಾಗಿ ಆಗುತ್ತೆ ಅಂತ. ನನ್ನ ಹಸ್ಬೆಂಡು ಎಲ್ಲದೂ ಸಹಿತ ನೀಟಾಗಿ ಇದು ಮಾಡಿ ಸಿಂಪಲಾಗಿ ಮಾಡೋಣ ಅಂದ್ಕೊಂಡ್ರು ಸಹಿತ ಎಲ್ಲನೂ ಸಹಿತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೇಗೆ ಅನ್ನಿಸ್ತು ಸೀಮಂತ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿದ್ದೀವ ಅಂತ. ಫಸ್ಟ್ ಟೈಮು ಇದು ನಮ್ಮ ಮನೇಲಿ ಸೀಮಂತ ಕಾರ್ಯಕ್ರಮ ಬ್ಯಾಂಗ್ಳೂರಲ್ಲಿ ಮಾಡಿರೋದು ಫಸ್ಟ್ ಟೈಮು. ಊರಲ್ಲೆಲ್ಲ ಮಾಡಿದ್ದೀವಿ, ನಮ್ಮ ಅಕ್ಕರ್ದು ಅವ್ರದ್ದೆಲ್ಲ ಊರೆಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಫಸ್ಟ್ ಟೈಮ್ ನಂದು ಈ ಮನೇಲಿ ಮಾಡಿರೋದು ಬ್ಯಾಂಗ್ಳೂರಲ್ಲಿ. ತುಂಬ ಚೆನ್ನಾಗಿ ಬಂತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಸಹಿತ ಒಳಗಡೆ ಊಟ ಮಾಡ್ತಾಯಿದ್ದೀನಿ. ಹೊರಗಡೆ ಎಲ್ಲರ ಜೊತೆ ಊಟ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಊಟ ಮಾಡಬಾರ್ದಂತೆ ಅಲ್ವಾ, ಎಲ್ಲರೂ ಮುಂದೆನೂ ಸಹಿತ ಕಣ್ಣೆಸ್ರಾಗ್ಬಿಡುತ್ತೆ. ಇವತ್ತೊಂದಿನ ಬೇಡ, ನೀನು ಊಟ ಮಾಡಬೇಡ ಅಂತ ಹೇಳ್ಬಿಟ್ಟು ನಾನು ಸಹಿತ ಈ ಟೈಮಲ್ಲಿ ಊಟ ಮಾಡ್ತಾಯಿದ್ದೀನಿ. ಹೊಟ್ಟೆ ಬೇರೆ ಎಸಿತಾ ಇತ್ತು, ಕೂತು ಕೂತು ತುಂಬ ಹೊಟ್ಟೆ ಎಸಿತಾ ಇತ್ತು. ನನಗೆ ಅವಾಗವಾಗ ಸ್ವಲ್ಪ ಜಾಸ್ತಿ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನೊಬ್ಬಳೇ ಆರಾಮಾಗಿ ಊಟ ಮಾಡ್ತಾಯಿದ್ದೆ. ಇದು ಬಂದು ವಿಡಿಯೋ ಯಾರು ಶೂಟ್ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ ನನಗೆ.
ನಮ್ಮ ಅಕ್ಕನ ಮಗ ಇರಬೇಕು ಅಂತ ಅಂದ್ಕೊಳ್ತೀನಿ. ಇವಾಗ ಲಾಸ್ಟಿಗೆ ಪಕ್ಕದ ಮನೆ ಮಂಜಾಂಟಿ ಗಂಡ ಮಗ ಮನು ಡೆಕೋರೇಷನ್ ಮಾಡ್ತಿದ್ದಲ್ವ, ಅವನು ಸಹಿತ ಬಂದಿದ್ದಾನೆ ನೋಡ್ತಿರ್ಬೋದು. ಎಲ್ಲರೂ ಸಹಿತ ಬಂದು ಪಾಪ ತುಂಬ ಖುಷಿಯಿಂದ ಮಾಡಿದ್ದಾರೆ. ತಾತನೂ ಸಹಿತ ಊರಿಂದ ಬಂದಿದ್ದರು. ಅವ್ರಿಗಂತೂ ನಾನು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವರು ಸಹಿತ ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡೋಗಿ ಈ ರೀತಿಯಾಗಿ ನೀಟಾಗಿ ಫೈನಲಾಗಿ ಪೂಜೆ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ನನ್ನ ಸೀಮಂತದ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಫೈನಲಾಗಿ ತುಂಬ ಅಚ್ಚುಕಟ್ಟಾಗಿ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಸೀಮಂತ ಕಾರ್ಯಕ್ರಮ ಹೇಗಿತ್ತು ಅಂತ. ತುಂಬ ಚೆನ್ನಾಗಿ ಬಂತು ಅಂತ ನನಗೆ ಅನ್ನಿಸ್ತು. ನಿಮ್ಮ ಅನಿಸಿಕೆ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ನನ್ನ ಡೆಲಿವರಿಗೆ ತುಂಬ ಚೆನ್ನಾಗಿ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.